ದೇವ್ರೆ, ಈ ಮನೆಯೊಳಗೆ ಬಂದು ನಾನು ಪೂಜೆ ಮಾಡ್ತಿರೋ ಮೊದಲನೇ ದಿನ ಎಲ್ಲದೂ ಒಳ್ಳೇದಾಗಂಗೆ ಮಾಡಪ್ಪ. ಈ ಮನೆಯೊಳಗೆ ನನ್ನೆಲ್ಲರೂ ಇಷ್ಟಪಡುವಂಗೆ ಆಶೀರ್ವಾದ ಮಾಡಪ್ಪ ದೇವ್ರೆ. ನನ್ನಿಂದ ಏನಾರ ತಪ್ಪಾತಂದ್ರೆ ದಯವಿಟ್ಟು ಅದನ್ನು ತಿದ್ಕೊಂಡು ನಡಿತೀನಿ. ಜಗಳ ಜೂಟಿ ಏನೂ ಆಗ್ಲಾರ್ದಂಗೆ ನೋಡ್ಕೊರಪ್ಪ ತಂದೆ. ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಎದ್ದೆಲ್ಲ ಪೂಜೆ ಮಾಡ್ಯಾಳಲ್ಲಪ್ಪ ಈಕಿ. ಏನು ನನ್ನೇ ಸೈಡ್ ಹೊಡಿಬೇಕಂತದಾಳ ಏನೋ, ಯಾರಿಗೆ ಗೊತ್ತು, ಯಾರಿಗೆ ಗೊತ್ತ. ಹೊಸ್ತ್ರಾಗೆಲ್ಲ ಅಗಸ ಎತ್ತೆತ್ತಿ ತೆಗೆದ್ನಂತ ಅರ್ಬಿನ, ಆಮೇಲೆ ಅಲ್ಲೇ ತಿಕ್ಕಿದ್ನಂತ. ಹಂಗೆ ಹೊಸ್ದಾಗಿ ಬಂದಾಳಲ್ಲ, ಅದಕ್ಕೆ ದೊಡ್ಡ ಅತ್ತಿಯವ್ರ ಕಣ್ಣಾಗ ಪೂಜೆ ಎಲ್ಲ ಮಾಡಿ ಇಂಪ್ರೆಸ್ ಮಾಡ್ಬೇಕಂತ ಮಾಡ್ಯಾಳ್ಕಂತತಿ. ಯಾಕೋ ಹಾಗೆ ಅನ್ನಿಸ್ತೈತಿ. ಹೋಗ್ಲಿ ಬಿಡು, ಮಾಡ್ಕೊಲಿ. ಚಾ ಮಾಡೀನಿ ತೋರಿ. ಏ ಚಾಪಿ ಮಡ್ಚಿಡಕ್ ನಾ ಚಾಪಿ ಮೇ ಮಕ್ಕೊಂಡಿದ್ದಿಲ್ಲ, ಅದು ಒಳಗೆ ಯಾವ್ದೋ ಒಂದು ಹಾಸಿಗೆ ತೋರಿಸಿದ್ರು, ಅದ್ರ ಮೇ ಮಕ್ಕೊಂಡಿದ್ದೆ. ಏನು ಮೆತ್ತಗಿತ್ತಂಗ ಹಾಸಿಗೆ ಗೊತ್ತನ. ಚಾಪಿ ಮಡ್ಚಿಟ್ರೆ ಅನ್ಲಿಲ್ಲ, ಚಾ ಮಾಡೀನಿ ತಗೋರಿ ಅಂದೆ. ಇಲ್ವಾ, ನಾ ತಗೊಂಡಿಲ್ಲ, ನಾ ಎಲ್ಲಿ ತಗೊಳಕೋಲೆ, ಅವರೇ ಅಂದಿದ್ದೆ ಇಲ್ಲಿ ಮಕ್ಕೋರಿ ಒಳಗ, ಅದೆಂತದ ಗೆಟ್ ರೂಮ್ ಅಂತಿದ್ದ, ಇದು ಬಂದು ಬಂದರಿಗೆ ಅತಿಥಿಗಳದ್ದು ಅವರ ಬಂದಾರ ಮಕ್ಕಳದಿದ್ದು ತಗೋರಿ ಅಂತ ಅವರೇ ಅಂದಿದ್ದ. ಹಾಂ, ಅಯ್ಯೋ ದೇವ್ರೇ, ಚಾ ತಗೋರಿ, ಆಮೇಲೆ ಬಿಡೋದ್ ಬಿಟ್ಟು ಮೊದ್ಲು ಒಳಗೆ ಹೋಗಿ ಕಿವಿಗೆ ಹಾಕೊಳ್ಳೋ ಮಷಿನ್ ಹಾಕೊಂಡು ಬರ್ರಿ. ಹಾಂ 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 ಹಾಂ, ಜಾಕ ಮಾಡಿಯಾ ಏನ ಹಂಗೆ ಅಡ್ಡಾಡಕತ್ತೀಯ ಮನೆ ತುಂಬ? ಅಯ್ಯೋ, ಜಳಕ ಮಾಡಿ ಮತ್ತೆ ದೇವ್ರ ಪೂಜೆ ಆತ. ಹೌದಾ, ಆಗ್ಲಿ. ಮಂದಿಗೆಲ್ಲ ಒಯ್ದು ಚಾ ಕೊಡು. ಹಿಂಗ ಬೆಳಗ್ಗೆ ದೌಡೆದ್ದು ಚುರುಕಾಗಿರ್ಬೇಕು. ಏನು ಒಯ್ದವ್ರಿಗೂ ಚಾ ಕೊಡವಾ? ಹಾಂ, ಅವ್ರಿಗೂ ಕೊಡ್ತೀನಿ. ಮಾವ ಚಾ ತಗೋರಿ.
ತಂಬರ್ವಾ, ಭಾಳ ದಿನ ಆಗಿತ್ತ.
ರೀ ಚಾ ತಗೋರಿ.
ಓ, ಚಾ ಮಾಡ್ಬಿಟ್ಟೆನಾ? ಭಾಳ ದಿನ ಆಗಿತ್ತು ಚಾ ಕುಡ್ದು. ತುಂಬ ಇದು ಏನಿಲ್ಲ, ಇವತ್ತು ಮಾಡಿಯಲ್ಲ, ತುಂಬ.
ಘಮ್ಮನ ಆತ್ ನೋಡುವ ಚಾ. ಅಪ್ಪ್ಯ, ನಿನ್ ಹೆಂಡತಿ ಬೆಳಗ್ಗೆ ದೌಡೆದ್ದು ಮನಿಯೆಲ್ಲ ಸ್ವಚ್ಛ ಕಸಕಿಸ ಹೊಡ್ಕೊಂಡು ಕಲ್ವರ್ಸ್ಕೊಂಡು ಅಂಗಳ ಬಾಗ್ಲಕ್ಕೂ ಚಂದ ಕಸ ಹೊಡೆದು ಹೌದನ್ನಂಗ ಏನ ನೀರ್ ಹಾಕಿ ಅಷ್ಟು ಚಂದ ಒಗಾತಿ ಮಾಡಿ ಮತ್ತು ಜಳಕ ಮಾಡಿ ದೇವರೆಲ್ಲ ತೊಳೆದು ಪೂಜೆ ಮಾಡ್ಯಾಳ.
ಅಕ್ಕ, ನಿಮಗೂ ಚಾ ತಂದು ಕೊಡ್ಲಾ? ನಾನು ಇವಾಗ ಬ್ರಷ್ ಮಾಡೀನಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕುಡಿತೀನಿ. ಆಹಾ, ಚಾ ಮಾಡ್ಯಾಳ. ಅತ್ತಿ ಮುಂದೆ ಹೇಳ್ಬೇಕು ಇದನ್ನ. ಚಾ ಈ ಮನೆಗೆ ಯಾರು ಕುಡಿಯಲ್ಲ ಅನ್ನೋ ವಿಷಯ ಈಕಿಗೆ ಗೊತ್ತಿಲ್ಲ.
ಈ ಮನ್ಯಾಗ ಹೆಂಗೆ ಗೊತ್ತನವ, ಈಗ ನೋಡು, ಇವಾಗಿನೂ ಹಲ್ತಿ ಕೇಳಕ್ಕೆ ಎದ್ದ ಹೌದಾ? ಈಗ ನಮ್ಮ ಇನ್ನು ಸೊಸಿ ಎದ್ದ ಮೇಲೆ ಈಗ ನಮ್ಮಕ್ಕೆ ಎದ್ದು ಹೇಳ್ತಾಳೆ. ಈಗ ಎಲ್ಲ ಎದ್ದಿರ್ಬೇಕು, ಎದ್ದು ಬಚ್ಲಕ್ಕೆ ಏನಾರ ಹೋಗಿರ್ಬೇಕು. ನಮ್ಮ ಮನ್ಯಾಗ ದೌಡ್ ಕಸ ಕಲ್ಲು ಜಳಕ ಪೂಜೆ ಇವೆಲ್ಲ ಆಗದೇ ಇಲ್ಲ. ಹಬ್ಬ ಹುಣ್ಣಿಮೆ ಇದ್ದಾಗಾದ್ರೂ 9 ಗಂಟೆ ಇಲ್ದ ಆಗಲ್ಲ. ಈಗ ನೋಡು ಎಷ್ಟು ಟೈಮ್ ಆದರೂ ನೋಡು, ನೀ ಎಲ್ಲ ಬೆಳಗ್ಗೆನ ಮುಗಿಸ್ಕೊಂಡು ಈಗ ಇಷ್ಟೊತ್ತಿಗೆ ಇನ್ನೂ ಆ ಕೈಯಾಗ ಒಂದು ಅದು ಎಂಥದ್ದು ಗ್ರೀನ್ ಟೀ ಇಟ್ಕೊಂಡು ಆ ಬಿಸಿನೀರು ಇಟ್ಕೊಂಡು ಕುಂತಿರ್ತಾರೆ ಹಿಂಗೆ ಕುಡ್ಕೊಂತ ಆರಾಮ್ ಟಿವಿ ಒಳಗೆ ನ್ಯೂಸ್ ನೋಡ್ಕೊಂತ, ಇಲ್ಲ ಫೋನ್ನಾಗ ಎಲ್ಲ ವಾಟ್ಸಪ್ನಾಗ ಯಾರ್ಯಾರು ಸ್ಟೇಟಸ್ ಇಟ್ಟಾರ ಎಲ್ಲ ಮುಗಿಬೇಕು ಅವು, ಯಾರ್ಯಾರು ಸ್ಟೋರಿ ಹಾಕ್ಯಾರ, ಯಾರ್ಯಾರು ಏನೇನು ಗುಡ್ ಮಾರ್ನಿಂಗ್ ಕಳ್ಸ್ಯಾರ ಅವ್ರಿಗೆಲ್ಲ ರಿಪ್ಲೈ ಕಳಿಸ್ಬೇಕು. ಈ ಬೆಳಗ್ಗೆದ್ದು ಈ ಗುಡ್ ಮಾರ್ನಿಂಗ್ ನೋಡೋದು ಅವ್ರಿಗೆ ವಾಪಸ್ ಕಳ್ಸೋದು ಇದೇ ಒಂದು ತಾಸು ಆಗ್ಬಿಡ್ತೈತಿ. ಇವೆಲ್ಲ ಆಗ್ಬೇಕು. ಆಮ್ಯಾಗ ಎದ್ದು ಜಳಕಕ್ಕಂತ ಹೋಕಾರ. ಅದು ಮತ್ತು ನಾಷ್ಟ ಮಾಡಿ ತಿಂದು ಹೊಟ್ಟೆ ತುಂಬ ಜಳಕಕ್ಕೆ ಹೋಗೋದು. ಜಳಕಕ್ಕೆ ಹೋಗಿ ಆಮೇಲೆ ಬಂದು ಕುಂದಿರ್ತಾರೆ. ಮತ್ತೆ ಇಲ್ಲ ಹೊರಗೆ ಹೋಗೋದಿದ್ರೆ ಹೊರಗೆ ಹೋಗಾರ. ಈ ಕಸ ಕಲ್ಲು ಯಾವಾಗ ಮಾಡ್ತಾರೆ ಅಂತ ಕೇಳ್ತೀಯನ? ಕೆಲಸಕ್ಕೆ ಬರ್ತಿದ್ಲು ಒಬ್ಬಾಕಿ, ಆಕಿ ಅಷ್ಟು ಕಸ ಗಿಸ ಹೊಡೆದು ಕಲ್ಲು ಒರೆಸ್ತಿದ್ಲು, ಬೆಳಗ್ಗೆನ ಬರ್ತಿದ್ಲು. ಈಗಂತೂ ಆಕಿ ಬಿಟ್ಟೇ ಬಿಟ್ಟಾಳೆ, ಭಾಳ ದಿನ ಆತ್ ಬಂದಿಲ್ಲ. ಈಗ ಬೆಳಗ್ಗೆದ್ದು ಕಸ ಹೊಡೆಯೋದು ಸೊಸಿ, ಕಲ್ಲು ಒರೆಸೋದು ಆಕಿನೇ.
ಈಗ ನೀ ಬಂದಿಯಲ್ಲ, ಇವತ್ತು ನೀನು ಅದನ್ನೆಲ್ಲ ಮಾಡಿ.
ಹೌದನ್ರಿ ಮಾವರ? ನಮ್ಮ ಕಡೆ ಎಲ್ಲ ಬೆಳಗ್ಗೆ ದೌಡೆದ್ದು ಕಸ ಹೊಡ್ಕೊಂಡು ಕಾಲು ಒರ್ಸ್ಕೊಂಡು ಅಂಗಳ ಬಾಗ್ಲ ಕಸ ಹೊಡೆದು ನೀರುಗ್ಗಿ ರಂಗೋಲಿ ಹಾಕೋದೊಂದು ಇದು ಅದು ಅದು ಬೆಳಗ್ಗೆನ ದೌಡ್ ಮಾಡಿಬಿಡ್ತಾರ. ನಾನು ನಮ್ಮ ಮನೆಗೇನು ದಿನ ದೌಡ್ ಹೇಳ್ತಿದ್ದಿಲ್ಲ, ನಮ್ಮ ಅವ್ವಾರ ಮಾಡ್ತಿದ್ರು, ನಮ್ಮ ಅವನ ಮಾಡ್ತಿದ್ದಿದ್ದು. ಯಾಕಂದ್ರೆ ನನಗೆ ಒಂದು ಸ್ವಲ್ಪ ಅಷ್ಟು ಗಡ ಹೇಳಕ್ಕೆ ಹಾಕಿದ್ದಿಲ್ಲ ಇಲ್ಲಿ ಅಲ್ಲ, ಅದಕ್ಕೆ ಎದ್ದು ಮಾಡ್ಕೊಳತೀನಿ. ಅಂದ್ರೆ ಅವ್ವ ಹೇಳಾಳ, ಅಲ್ಲಿ ಗಂಡನ ಮನೆಗೆ ಹೋದ್ಮೇಲೆ ದಿನ ಬೆಳಗ್ಗೆ ದೌಡ ಇವೆಲ್ಲ ಕೆಲಸ ನಿಂದ ನೀನೇ ಮಾಡ್ಬೇಕು ಅಂತ ಹೇಳಿದ್ಲ, ಹಾಗಾಗಿ ಮಾಡಿದೆ. ಅಲ್ಲಾದ್ರೆ ಮನ್ಯಾಗ ಒಂದು 7, 7:30ಗೆ ಹೇಳ್ತೀನಿ.
ನೋಡವ, ತಾಯಿ ಮನ್ಯಾಗ ಹೆಂಗಿರ್ತೇವೆ ಅನ್ನೋದಲ್ಲ, ಗಂಡನ ಮನಿ ಒಳಗೆ ಬಂದ್ಮೇಲೆ ನಾವು ನಮ್ಮ ಜವಾಬ್ದಾರಿ ತಿಳ್ಕೊಂಡು ಹೆಂಗೆ ನಡ್ಕೊಂತೇವೆ ಅನ್ನೋದು ಮುಖ್ಯ ಆಕತಿ. ಆತ್ ನಿಮ್ಮ ಅವ್ವಾರು ಹೇಳ್ ಕಳ್ಸ್ಯಾರ, ನೀ ಅದನ್ನ ಕರೆಕ್ಟಾಗಿ ಮಾಡಿಯಲ್ಲ, ಆತ್ ಬಿಡಿ. ಇನ್ನೀ ಮನೆಗೆ ಒಂದು ಕಳಿ ಬರ್ತತಿ ನೋಡ. ಘಮ್ ಅಂತ ಉದಿನ ಕಡ್ಡಿ ವಾಸನಿ, ಲೋಬಾನ್ ವಾಸನಿ, ಒಂಥರ ಮನಿಯೆಲ್ಲ ಎಷ್ಟು ಫ್ರೆಶ್ ಅನಿಸ್ತತಿ. ಬೆಳಗ್ಗೆ ಎದ್ದು ಜಳಕ ಮಾಡಿ ಕಸ ಗಿಸ ಹೊಡ್ಕೊಂಡು ಕಾಲು ಒರ್ಸ್ಕೊಂಡು ಪೂಜೆ ಮಾಡು, ಆ ಮನಿ ವಾತಾವರಣನೇ ಚೇಂಜ್ ಇರ್ತತಿ. ಅದೇ ನೀನು ಅದೇ ಕಸ್ದಾಗೆ ಕುಂತು ಉಳ್ಳಾಡು, ಬೇಕಾದ ಅಮೃತ ಮಾಡ್ಕೊಂಡು ತಿಂದ್ರು ಆ ಮನಿ ಒಂಥರ ರಾವ್ ಅನ್ನಿಸ್ತಿರ್ತತಿ. ಕರೇನ? ಏನು ನೀವು ಏನು ಹೇಳ್ಬೇಕು ಹೇಳು, ನಮ್ಗೆ ಹೇಳೋಕ್ಕಾಗಲ್ಲ ಅಷ್ಟು ಕೂಡ ಅಂತಾರ, ಸುಮ್ಮನೆ ಇರ್ಬೇಕಷ್ಟೆ. ಚಾ ಮಾತ್ರ ಮಸ್ತಾಗಿತ್ವಾ?
ಹೌದಪ್ಪ, ಚಾ ಮಸ್ತಾಗೈತಿ. ಭಾಳ ದಿನ ಆಗಿತ್ತ ಚಾ ಕುಡ್ದಂಗ.
ಏನ್ರಿ ಇದು ಚಾ ಹಿಡ್ಕೊಂಡು ಕುಂತ್ ಬಿಟ್ಟಿರಲ್ಲ?
ಓ ಬಾ ಬಾ, ಚಾ ಕುಡಿ ಬಾ ನೀನು. ಒಟ್ಟು ಮಸ್ತ್ ಮಾಡ ನೋಡು ಲಕ್ಷ್ಮಿ.
ಲಕ್ಷ್ಮಿ, ನಮ್ಮ ಮನೆಗೆ ಚಾ ಮಾಡಬೇಡ, ನಮ್ಮ ಮನೆಗೆ ಯಾರು ಚಾ ಕುಡಿಯಂಗಿಲ್ಲ.
ಅಲ್ಲ, ಚಾ ಕುಡಿಯಂಗಿಲ್ಲ ಅಂತ ಯಾಕೆ ಹೇಳ್ತೀವ ಮರೆ? ನಂಗೆ ಚಾ ಇಷ್ಟ, ಆದ್ರೆ ನೀನು ಕುಡಿಯಕ್ಕೆ ಬಿಡ್ತಿದ್ದಿಲ್ಲ. ಅದು ಗ್ರೀನ್ ಟೀ ಕುಡೀರಿ, ಗ್ರೀನ್ ಟೀ ಕುಡೀರಿ ಅಂತೇಳಿ ಅದನ್ನ ತಲೆ ಇಡಿಸ್ತಿದ್ದೆ. ನಾನು ಹೊರಗೆ ಹೋಟ್ಲಾಗ ಹೋದಾಗೆಲ್ಲ ನಂಗೆ ಇಷ್ಟ ಆದ್ರೆ ಬೇಕಂದ್ರೆ ಕುಡ್ದಿರ್ತಿದ್ನಪ್ಪ.
ಯಾವಾಗ ಒಂದ್ಸಲ ಹೋಟ್ಲಾಗ ಏನು ದಿನ ಕುಡಿತಿದ್ದಿಲ್ಲ, ಹೋದಾಗ ಕುಡ್ದಿರ್ತಿದ್ರಲ್ಲ ಅಷ್ಟೇ. ಮನ್ಯಾಗ ಅದನ್ನ ಯಾಕೆ ಕುಡಿಯಲ್ಲ ಅಂದ್ರೆ ಈಗಂತೂ ಶುಗರಿಂದ ಜಾಸ್ತಿ ಕಾಯಿಲೆಗಳು ಹೆಚ್ಚಾಗ್ತದವು, ಹಾಗಾಗಿ ನಾವ್ ಯಾರು ಕುಡಿತಾ ಇಲ್ಲ. ಅಲ್ಲ ತರುಣ್, ನೀನು ಕುಡಿತಿದ್ದಿಲ್ಲಲ್ಲ, ಏನಿದು ಹೊಸದಾಗಿ ಇವತ್ತು ಸ್ಟಾರ್ಟ್ ಮಾಡಿರೋದು?
ಅದು ಅವ ಆಕಿ ಗೊತ್ತಿಲ್ಲ, ಇವತ್ತೆಲ್ಲರಿಗೂ ಮಾಡ್ಕೊಂಬರಂಗ್ ಮಾಡ್ಯಾಳ. ಅದು ಇವತ್ತೊಂದಿನ ಕುಡಿಯೋಣ ಅಂತ.
ಒಂದಿನ ಒಂದನ ಅಂತಾನೆ ಅಭ್ಯಾಸ ಶುರುವಾಗದು. ಲಕ್ಷ್ಮಿ, ಇನ್ಮೇಗ ಈ ಮನೆ ಚಾ ಮಾಡಬೇಡ, ಬೇಕಾದ್ರೆ ಬೆಳಗ್ಗೆ ಎದ್ದು ಯಾರ್ಯಾರು ನೀರು ಕುಡಿತಾರಲ್ಲ ಅವರೆಲ್ಲರಿಗೂ ಗ್ರೀನ್ ಟೀ ಮಾಡ್ಕೊಡು. ಗ್ರೀನ್ ಟೀನಾ? ಗ್ರೀನ್ ಟೀ ಅತ್ತಿಯವರು ನಂಗೆ ಅದು ಹೆಂಗೆ ಮಾಡೋದು ಗೊತ್ತಿಲ್ಲ, ಒಂದ್ಸಲ ತೋರಿಸ್ಕೊಡ್ರಿ. ಗ್ರೀನ್ ಟೀ ನಾ ಮಾಡ್ತೀನಿ. ಅಲ್ಲ, ಗ್ರೀನ್ ಟೀ ಮಾಡೋದು ಗೊತ್ತಿಲ್ಲ, ಲೆಕ್ಚರ್ ಆಗಿ ಕಾಲೇಜಿಗೆ ಪಾಠ ಮಾಡಕ್ಕೆ ಹೋಗಿ ಗ್ರೀನ್ ಟೀ ಗೊತ್ತಿಲ್ಲ. ನಿಮ್ಮನೆ ಕುಡಿಯಲ್ಲನಾ? ಇಲ್ಲ, ನಾವೆಲ್ಲಿ ಗ್ರೀನ್ ಟೀ ಗೀ ಟೀ ಕುಡಿಯಕ್ಕೆ ಹೋಗೋಣ. ನಮ್ಮನೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಅಪ್ಪಗ ಅಜ್ಜ ಅಮ್ಮಗ ಚಾ ಮಾಡ್ಕೊಡ್ತಾರವ್ವ, ಮತ್ತು ಆಕಿನೂ ಮಾಡ್ಕೊಂಡು ಕುಡಿತಾಳೆ. ನಾನು ಎದ್ಮೇಲೆ ನಾನು ಚಾ ಕುಡಿತೀನಿ ಅಷ್ಟೇ. ನಾಷ್ಟ ಮಾಡ್ಕೊಂಡು ಕಾಲೇಜ್ಗೆ ಹೋಗ್ತೀನಿ. ನನಗೆ ಚಾ ಬಿಟ್ಟರೆ ಗೊತ್ತಿಲ್ಲ. ಆಯ್ತು, ತೋರಿಸ್ಕೊಡ್ತೀನಿ. ನಮ್ಮ ಗ್ರೀನ್ ಟೀನೇ ಮಾಡಿಕೊಡು, ಸಂಜೆಗೆ ಒಂದು ಟೈಮ್, ಬೆಳಗ್ಗೆ ಒಂದು ಟೈಮ್ ಏನ? ಆಯ್ತು.
ಅವ ಅಂದಂಗ ನಾವು ನಾಡಿದ್ದು, ನಾಳೆ ಆಗಲ್ಲ, ನಾಡ್ದ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿವಿ. ಏನ ಇವತ್ ಬೆಳಗ್ಗೆ ಪ್ರೀತಮ್ಗೆ ಫೋನ್ ಮಾಡಿದ್ವಿ, ಅವರು ಇಲ್ಲೇ ಎಲ್ಲಾರ ಊಟಿ ಕೊಡೈಕೆನಲ್ ಹೋಗೋಣ ಅಂತಂದಾರ. ನಾವು ಅಲ್ಲೇ ಹೋಗ್ಬರ್ತೇವವ ಜೊತಿಲೆ ಏನ?
ಅಲ್ಲ, ಅದು ಎಂತದ ಊಟಿ ಕೊಡೈಕೆನಲ್ಗೆಲ್ಲ ಫೋಟೋ ತಗ್ಸಕ್ ಹೋಗಿದ್ರಲ್ಲ, ಮತ್ತೆ ಮದುವೆ ಆಗಿನೂ ಅಲ್ಲೇ ಹೋಗಿರ. ಅವ್ರಿಗೇನ ಹೋಗ್ಬೇಕನ್ಸಿರ್ಬೇಕು, ಹೋಗ್ಲಿ ಬಿಡು, ಬೇರೆ ಎಲ್ಲಾರು ಹೊರಗೆ ಹೋಗಿ ಬರ್ರಿ. ಅಯ್ಯೋ, ಈ ನಮ್ಮತ್ತಿ ಬಾಯಿಗೆ ಬಂದಂಗೆ ಬೈತಾಳ ಅಂದ್ರೆ ಬೈಲೇ ಇಲ್ಲ, ಮತ್ತು ಸಾಲದಕ್ಕವ್ರನ್ನ ಇಂಟರ್ನ್ಯಾಷ್ನಲ್ ಇಲ್ಲ ಯಾವ್ದಾರ ಒಂದು ಟ್ರಿಪ್ಪಿಗೆ ಹೋಗ್ಬಾ ಅಂತ ಹೇಳಕತ್ತಾರ. ಥು,
ನನಗೆ ಸ್ನೋ ಬೀಳ ಅಂತ ಜಗಕ್ಕೆ ಹೋಗ್ಬೇಕಂತ ಬಹಳ ಇಷ್ಟ.
ಮತ್ತು ಅಲ್ಲೇ ಎಲ್ಲಾರು ಹೋಗ್ಬರ್ರಿ, ಇವ್ರ ಜೊತೆಗೆ ಅಲ್ಲಿ ಹೋಗ್ಬೇಡ್ರಿ.
ಆಯ್ತು ಬಿ.
ನಂಗೊಂದು ಫಸ್ಟ್ ಹೋಗಿ ಒಂದೆರಡು ಗ್ಲಾಸ್ ನೀರು ಕಾಸಾಕಿಡು. ಏನು ಬರ್ತೇನೆ, ಬಂದು ಗ್ರೀನ್ ಟೀ ಮಾಡೋದೇನು, ಯಾವ ಸೊಪ್ಪು ಹಾಕ್ಬೇಕು ಅಂತ ಹೇಳ್ತೇನೆ ಬಾ. ಅಲ್ಲ ನೀನೇ ಹೋಗಿ ಸೊಪ್ಪಣಿಕ ಹೋಗಿ ಆ ಗ್ರೀನ್ ಟೀ ಮಾಡೋದು ಹೇಳ್ಕೊಡು. ಹಾಂ ಆಯ್ತತಿ.
ನೋಡ್ ನೋಡ್ ನಿನ್ ಸೊಸಿ ಬೆಳಗ್ಗೆ ದೌಡೆದ್ ಕಸ ಹೊಡೆದು ಎಲ್ಲ ಕಲ್ಲು ಒರೆಸಿ ಜಳಕ ಮಾಡಿ ಪೂಜೆ ಮಾಡಿ ಮತ್ತೆಲ್ಲರಿಗೂ ಚಾ ಮಾಡ್ಕೊಂಬಂದದ್ ಪಾಪ.
ವಸ್ತ್ರಾಗ ಅಗಸ ಎತ್ತೆತ್ತು ಒಗಿತಾನಂತಾರ ಬಿ, ಆಮೇಲೆ ಗೊತ್ತಾಗದು ಹೆಂಗೆ ಹೋಗಿತಾನಂತೇಳಿ. ಹಂಗೆ ಈಗ ಹೊಸ್ದಾಗಿ ಬಂದಾಳಲ್ಲ, ಇವತ್ತು ಮಾಡ್ಯಾಳ ತಡ್ರಿ. ಕಾಲೇಜಿಗೆ ಹೋಗಕ್ಕೆ ಶುರು ಮಾಡಿದ್ಮೇಲೆ ಏನಂತ ಗೊತ್ತಾಕೈತಿ. ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಾಳಲ್ಲ, ಅವಾಗ ಕೆಲ್ಸಕ್ಕೆ ಹೊಂಟ ಮೇಲೆ ಇದೇ ರೀತಿ ಮಾಡ್ತಾಳ ಬಿಡ್ತಾಳ ಅಂತ ಗೊತ್ತಾಕೈತಿ.
ಅಮ್ಮ ಬರ್ರಿ ಬರ್ರಿ ಕುಂದ್ರಿ ಬರ್ರಿ ಬರ್ರಿ. ಚಾ ಕುಡಿದ್ರಿ?
ಹಾಂ ಚಾ ಕುಡ್ನಪ್ಪ. ಫಸ್ಟ್ ನನಗೆ ಮಾಡಿಕೊಟ್ಟಿದ್ದ, ಆಮೇಲೆ ನಾನು ಮಾಡ್ಕೊಡೋಗು ಅವ್ರಿಗೂ ಅಂತಂದಿಂದ ಇಲ್ಲಿ ತೊಗೊಂಬಂದ್ಲ.
ನಾಷ್ಟಕ್ಕೆ ಏನು ಮಾಡಿಸ್ಬೇಕಮ್ಮ?
ನಾ ಹೇಳ್ತೇನೆ ತಗೋರಿ. ಇವ್ರದ್ದು ಯಾಕೆ ಸ್ವಲ್ಪ ಅತಿ ಆತು. ನಾಷ್ಟಕ್ಕೆ ಮಾಡಿಸ್ಬೇಕು, ನನ್ನ ಮನೆಯೊಳಗೆ ಏನು ನಾಷ್ಟಕ್ಕೆ ಮಾಡ್ಬೇಕಂತ ನನಗೆ ಗೊತ್ತಿರ್ತೈತೆ. ಆ ಮುದ್ಕಿ ಕರ್ಕೊಂಬಂದು ಇಟ್ಕೊಂಡು ಇಲ್ಲಿ ತಲೆ ಇಡ್ಸಕತ್ತ. ಅದಕ್ಕೆ ಬರ್ತೇನಂತ ಒಂದು ಫೋನ್ ಹಾಕ್ಬೇಕು ಬೇಡ್ರಿ. ಯಾಕ ನಾ ಹೇಳ್ದ ಕೇಳ್ದ ಬಂದಿದ್ದಕ್ಕೆ ಈಗ ಏನಾರ ಸಿಟ್ಟು ಬಂತನ? ಇಲ್ಲ ಇಲ್ಲ, ಬಂದಿದ್ದು ಚಲೋನೇ ಆತ. ಅಂದ್ರೆ ಬರ್ತೇನಂತ ಹೇಳ್ಬೇಕು ಬೇಡ್ರಿ ಅಂದೆ ಅಷ್ಟೇ, ಮತ್ತೇನಿಲ್ಲ. ಅಲ್ಲ ಅದ್ರಾಗ ಏನೈತಿ ಬಿಡ್ರಿ, ನಿಮ್ಮ ಮನೆ ನೀವು ಹೇಳಿ ಬರೋದೇನೈತಿ. ಇದು ಮತ್ತೆ ಏನು ಸಮಾಚಾರ? ಆರಾಮದಾರಲ್ಲ ಅಲ್ಲಿ ಎಲ್ಲಾರು? ಎಲ್ಲರೂ ಆರಾಮದಾರ ನೋಡವ. ಶ್ರೀಕಾಂತ ಒಂದು ವಿಚಾರ ಹೇಳೋದಿತ್ತಪ್ಪ, ಅದಕ್ಕೆ ಹಂಗಾಗೆ ಬಂದ್ ನೋಡು.
ಏನಕ್ಕ ಅದ?
ಏನು ಗೊತ್ತನ? ಅಯ್ಯೋ ನಮ್ಮ ಇಕ್ಕಿಗೆ, ನಮ್ಮ ಪವಿತ್ರಾಗ ಹ್ಞೂ ಕಂಡಪಟ್ಟಿ ಬಂಗಾರ ಸೀರೆ ಎಲ್ಲಕ್ಕೂ ಬಂಗಾರ, ಸೀರೆಲ್ಲ ಬಂಗಾರ ಕೊಟ್ಟು ಕಳ್ಸನಪ್ಪ ಅವರಪ್ಪ. ಅದಕ್ಕೆ ನಿಮಗೇನಾರ ವಿಚಾರ ಗೊತ್ತಾ ಅಂತ. ಅಂದ್ರೆ ನಿಮಗಂತಂದ್ರೆ ಪಾರ್ವತಿ ಕೇಳೋಣ ಅಂತ ಬಂದೆ. ಪಾರ್ವತಿ, ನಿಂಗೇನಾರ ವಿಚಾರ ಗೊತ್ತಾ? ಇಲ್ಲಮ್ಮ, ನನಗೆ ಗೊತ್ತಿಲ್ಲ. ಅಲ್ಲ ನನಗೆ ಹೆಂಗೆ ಗೊತ್ತಿರ್ತೈತೆ ಹೇಳ್ರಿ, ಇಷ್ಟೆಲ್ಲ ಕಳ್ಸಾರ ನಿನಗೆ ಹೆಂಗೆ ಗೊತ್ತಿರ್ತೈತಿ ಅಂದ್ರೆ ನಿಮ್ಮ ಅವ್ವಾರ ಏನಾರ ಅಂದ್ಗಿಂದ್ರ ನಾವು ಆ ಫೋನ್ಯಾಗ, ಅದಕ್ಕೆ ತಿಳ್ಕೊಳ್ಳೋಣ ಅಂತ ಬಂದೆ ಅಷ್ಟೇ. ನಮ್ಮಕ್ಕೆ ಬಾಯಲ್ಲಿ ಬಿಡ್ತಾಳ. ಇಲ್ಲ ಇಲ್ಲ ಬಿಡ್ರಿ, ಏನು ಹೇಳಿಲ್ಲ, ಕೇಳ್ತೀನಿ ಬೇಕಾದ್ರೆ ನಾನು ಅವಾಗ. ನನಗೂ ಅಂದರೆ ನಾ ಕೇಳೇ ಇಲ್ಲ ನಾನು. ನಿನಗೂ ಗೊತ್ತಿಲ್ಲನಾ? ಓಹೋ ಸರಿ, ಸುದ್ದಾತ್ ಬಿಡು ಹಂಗಾರ. ಅಲ್ಲ ಅವ ಯಾರು ಏನು ಎಲ್ಲೆ ಎತ್ತ ಬಂದೇನು ಹಿಂತಿಗೆ ಬೆಟ್ಟೆಗೇನೋ ಬಿಟ್ಟಾನ ಏನಿಲ್ಲ ನೋಡು, ಹೆಂಗೆ ಕೊಟ್ಟೋಗ್ಯಾನ. ಏನಪ್ಪ ಅದು ಇಷ್ಟು ವರ್ಷದ ಮೇಲೆ ಈಗ ಅಲ್ಲ ಬಂದೆ ಅವ್ರು ಅಷ್ಟೆಲ್ಲ ಬಂಗಾರ ಕೊಟ್ಟು ಕಳ್ಸೋ ಬದಲಿ ಅವರೇ ಬಂದು ಬೆಟ್ಟಾಗಿದ್ರೆ ಇನ್ನೂ ಖುಷಿ ಆಕಿತ್ತ ಏನ. ಮಕ ಬೇಕಲ್ಲ ಬಿಟ್ಟೋಗಾಕ, ಹೌದಿಲ್ಲ? ಬಿಟ್ಟೋಗ್ಯಾನ ಇನ್ನೇನು ಬಂದು ಬೆಟ್ಟಕ್ಕನ ಯಾರೇನಂತಾರ ಏನ ಎತ್ತ ಒಂಥರ ಹೆದರ್ಕಿರ್ತತ್ ನೋಡು, ಹಂಗಾಗೆ ಬಂದಿರಕ್ಕಿಲ್ಲ ಅಷ್ಟೇ ಅದು. ಈಗ ಆತಲ್ಲ, ಈಗ ಬಂಗಾರ ಕೊಟ್ಟು ಕಳ್ಸ್ಯಾನ, ಅಪ್ಪನ ಮ್ಯಾಗ ಇಲ್ಲದ ಪ್ರೀತಿ ಉಕ್ಕಿ ಬಿಡ್ತಿಕ್ಕಿಗೆ. ಈಗ ನೋಡ್ಬೇಕಾರೆ ನೀ ಬಂದು ಬೆಟ್ಟ ಅದ್ನಂದ್ರೆ ಖುಷಿ ಖುಷಿಯಿಂದ ಅಯ್ಯೋ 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 ಏನು ಅಪ್ಪನ ಗಟ್ಟೆ ಹಿಡ್ಕೊಂಡು ಉಪ್ಪ ಕೊಟ್ಟರು ಕೊಟ್ಲೆ ಅಪ್ಪ ಅಂತೇಳಿ, ಅಪ್ಪ I love you ಪಾ ಅಂತೇಳಿ. ಅಯ್ಯೋ ದೇವ್ರೆ, ನನಗೇನ ಹಿಂಗೆ ಹೆಂಗೆ ಇಷ್ಟು ದಿನ ಇಲ್ದವ ಅಂತ. ಅಷ್ಟು ಬಂಗಾರ ಕೊಟ್ಟು ಕಳ್ಸ್ಯಾನ ಅಂದ್ರೆ ಏನಾರ ಸಿರ್ಮಂತದನ ಏನನಮ್ಮ ನನಗೂ ಗೊತ್ತಿಲ್ಲ. ನಾನು ಫೋನ್ ಮಾಡೇ ಇಲ್ಲ, ಫೋನ್ ಮಾಡಿದ್ರು ಇದು ಈ ವಿಚಾರವಾಗಿ ಏನೂ ಕೇಳಿಲ್ಲ. ಕೇಳ್ತೀನಿ ತಗೋರ್ಬೇಕಾರೆ ನಾನು. ಅಂದಂಗೆ ಅತ್ತಿಯರ, ನಾನು ಊರಿಗೆ ಹೋಗ್ಬೇಕು ಒಂದು 4 ದಿನ ಅಂತ ಮಾಡಿದ್ದೆ. ಯಾಕೆ ಪಾರ್ವತಿ, ಮೊದಲೇ ಅಶ್ವಿನಿ ಇಲ್ಲ, ಈಗ ನೀನು ಹೋದೆ ಅಂದ್ರೆ ಮಾತಾಟ ಮನೆ ಖಾಲಿ ಖಾಲಿ ಅನ್ಸತ್ತವ. ಇಲ್ಲ, ನಿನ್ನೆ ಅವು ಫೋನ್ ಮಾಡಿದ್ದೆ, ಅಪ್ಪ ಭಾಳ ಬೇಜಾರು ಮಾಡ್ಕೊಂಡಿತ್ತಂತೆ.
ಒಂಥರ ಮನ್ಯಾಗ ಯಾರು ಇಲ್ದಂಗೆ ಆತು, ಒಂಥರ ಮನೆ ಎಲ್ಲ ಬಡ ಬಡ ಅನ್ಸಕತ್ತೈತಿ ಅಂತೇಳಿ ಭಾಳ ಒಂಥರ ಬೇಜಾರು ಮಾಡ್ಕೊಂಡಿತ್ತಂತ. ಅಂದ್ರೆ ಅಮ್ಮನೂ ಹೋಗ್ಯಾಳಂತ ಆ ಲಕ್ಷ್ಮಿ ಜೊತೆಗೆ ಅವ್ರ ಮನೆಗೆ. ಅದಕ್ಕೆ ನಾನು ಇಲ್ಲ, ಲಕ್ಷ್ಮಿನೂ ಇಲ್ಲ. ಏನ ನಿಮ್ಮಮ್ಮ ಹೋಗ್ಯಾಳಂತ? ಆತಾಳ ಅವ್ರ ತಲೆ ಹಿಡಿಸಿ ಮೊಸರು ಗಡಿಗೆ ಮಾಡಿ ಬಂದಿರ್ತಾಳ ಹಂಗಾರ. ಎದಕ್ಕೆ ಹೋಗ್ಬೇಕಿತ್ತಲ್ಲೇ? ಅವ್ರೇನು ಕರ್ದಾರ ಬಿಟ್ಟಾರ? ಹೌದಿಲ್ಲ, ಹಂಗೆ ಕರಿಲಾರ್ದಾರ ಮನೆಗೆ. ಅದು ಅಲ್ಲದೆ ಅವ್ರ ಅತ್ತಿಗೆ ಇವರೆಲ್ಲ ಬರೋದೇನು ಸೇರ್ತತಂತ ಮಾಡಿ ಏನಾರ ಒಂದು ಅನ್ನೋ ಹಂಗೆ ಆಕತ್ ನೋಡ್ಬೇಕಾರ ನೀನು. ಏನನ್ನ ನಂಗೆ ಗೊತ್ತಿಲ್ಲ. ನಮ್ಮ ಜೊತೆಗೂ ಬಂದಿದ್ಲಲ್ಲ ನಮ್ಮಮ್ಮ, ಆಕಿಗೆ ಮೊಮ್ಮಕ್ಕಳು ಹೋಗೋ ಮನೆ ಹೆಂಗೈತೋ ಏನೋ ಎತ್ತ ನೋಡ್ಬೇಕನ್ನೋ ಒಂದಿದು, ಹಂಗಾಗಿ ಆಕಿ ಬರ್ತಾಳ. ಆಗ್ಲಿ ಆಗ್ಲಿ. ಅಲ್ಲ ಈಗ ನೀ ಹೋದ್ರೆ ಮನೆಗೆ ತುಂಬದಾಗ ಆಕತನ? ಇಲ್ಲಾಂದ್ರೆ ಹಿಂಗೆ ಮಾಡಿ ಪಾರ್ವತಿ, ಹೋಗು, ಹೋಗಿ ಏನೈತಿ ವಿಚಾರ ಎಲ್ಲ ಚಂದಾಗಿ ನಿಮ್ಮ ಅತ್ತಿಗೂ ಫೋನ್ ಹಚ್ಚಿ ಎಲ್ಲ ವಿಚಾರ ಚಂದಾಗಿ ತಿಳ್ಕೊಂಡು ಬಾ. ಈ ಫೋನ್ಯಾಗ ಅಷ್ಟು ಸರಿಯಾಗಲ್ಲ, ಇದ್ರ ಬದ್ರ ಕುಂತೆ ಮಾತಾಡು. ಎಲ್ಲದನವರಪ್ಪ ಏನು ಎತ್ತ ಬಂದಿದ್ನ ಏನು ಎತ್ತ ಗೊತ್ತಾಕತ್ತಲ್ಲ.
ಪಾರ್ವತಿ, ನೀನ್ ಹೋಗೋದಾದ್ರ ಹೋಗಮ್ಮ, ಆದ್ರೆ ಇದೇ ವಿಚಾರ ತಿಳ್ಕೊಳಕ್ಕೆ ಅಂತ ಏನು ಬೇಡ. ಏನು ಮತ್ ನೀ ಹೇಳ್ದಂಗ ಕರೆನ ಅವ್ರಿಗೆ ಗಂಡ ಹೆಂಡತಿ ಇಬ್ರಿಗೆ ಒಂಥರ ಬೇಜಾರಾಗ್ತಿರ್ಬೋದು. ಹೋಗ್ ಬಾ ನೀನ್.
ಇವತ್ತು ಸಂಜೆ ಮಠ ಅಂದ್ರೆ ನಮ್ಮ ಅಶ್ವಿನಿನೂ ಹೊಳ್ಳಿ ಬರ್ತಾಳ, ಲಕ್ಷ್ಮಿನೂ ಇವತ್ತು ಅಲ್ಲೇ ಬರ್ತಾಳ. ನಾಳೆ ಹೋಗ್ಬೇಕಾರ ಒಂದ್ 4 ದಿನ ಇದ್ ಬಾ. ಹೌದು, ಇವಾಗ ಎಲ್ಲಿ ಹೋಗಂಗಿಲ್ಲಲ್ಲ, ಹನಿಮೂನಿಗೇನೋ ಹೋಗ್ತೇವಿ ಅನ್ನತ್ತಿದ್ರಂತೆ. ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಚಲೋ ಬಿಡು, ಹೋಗಿ ಬರ್ಲಿ ಹನಿಮಲ್ಲಿಗೆ. ಒಟ್ಟು ಗಂಡನ ಮನೆಗೆ ಆರಾಮದಾಳಂತ. ಫೋನ್ಗಿನ ಹಚ್ಚಿದ್ಲನ? ಹಾ, ನೀನ್ ರಾತ್ರಿ ಊಟ ಆದ್ಮೇಲೆ ಫೋನ್ ಹಚ್ಚಿದ್ರ ಕಾರ್ಯ ಇತ್ತಂತೆ, ಹಂಗಾಗಿ ಒಟ್ಟ ಸ್ವಲ್ಪ ಮಾತಾಡಿ ಇಟ್ಲ. ಬೇರೆ ಏನು ನಾನು ಕೇಳಕ್ ಹೋಗ್ಲಿಲ್ಲ. ಆಕ್ಯಾರ ಹೆಂಗೆ ಹೇಳ್ತಾ ಹೇಳ್ರಿ ಅತ್ತಿಗೆಮ್ಮ. ಅದು ಕರೆ ಅನ್ನ. ಈ ಸಲ ಬಂದ್ಲಂದ್ರ ಇನ್ನೊಂಚೂರು ತಿಳುವಳಿಕೆ ಹೇಳಿ ಕಳ್ಸಕ್ಕಿಗೆ. ಸಣ್ಣಕ್ಕೆಲ್ಲ ಬರ್ಬರ್ತಾ ಅಲ್ಲಿ ಹೆಂಗಿರ್ಬೇಕು ಏನು ಎತ್ತ, ಒಂದು ತವ್ರ ಮನೆಗೆ ಹೆಸರು ಬರಬಾರ್ದು ನೋಡು, ಆ ರೀತಿ ಒಳಗೆ ಚಂದಾಗಿರವ ಅಂತ ಹೇಳಿ ಕಳಿಸ್ಬಿಡು. ಏನ? ಆಯ್ತು ರೀ ಅತ್ತಿಗೆಮ್ಮ. ಅಂಗಡಿ ಏನು ತೆಗ್ದೇ ಇಲ್ಲ ಈಗ, ಆಗಿರ್ಜವ್ ಫುಲ್ಲ ರೆಸ್ಟ್ ಬಿಡು. ಪಗಾರ ಹಿಡಿದು ಕೊಡನ್ನ, ಪಗಾರನ ಮತ್ತೆ ಹಿಂದಗಡೆ ಎಲ್ಲ ಸೇರ್ಸೆ ಕೊಟ್ಕಿಟ್ಟಾಳ. ಅದೇನೋ ನನಗೆ ಗೊತ್ತಿಲ್ಲ ಅತ್ತಿಗೆಮ್ಮ, ಬಂದ್ಲಂದ್ರೆ ಕೇಳ್ತೇನಂತೆ. ಹೇಳಕ್ ಏನೈತಿ, ಪಗಾರ ಹಿಡಿದು ಕೊಡನ್ನ, ಸೇರ್ಸ್ಕೊಡ್ಬೇಡ ಅಂತ ಹೇಳು. ಯಾಕಂದ್ರೆ ಅಲ್ಲ ಕಂಡಪಟ್ಟಿ ಅಂಗಡಿ ಬಂದಿದ್ದು ಕೆಲಸ ಮಾಡ್ಲಾರ್ದ ಪಗಾರ ಸೇರ್ಸ್ಕೊಡೋದನ್ನ.
ಅಕ್ಕ, ನಮ್ಮ ಅವಶ್ಯಕತೆಗೆ ಅಂಗಡಿ ಬಂದ್ ಮಾಡಿರೋದು, ಅವ್ರ ಕೆಲಸ ಮಾಡಕ್ ರೆಡಿನೇ ಅದಾರ ಹೌದಾ? ನಮ್ಮ ಅವಶ್ಯಕತೆಗೆ ಅಂಗಡಿ ಬಂದ್ ಮಾಡೀವಿ ಅಂದಾಗ ಮತ್ತೆ ನಾವು ಪಗಾರ ಸೇರಿಸಿ ಕೊಡ್ಬೇಕಾಕತಿ. ಅದ್ ಹೆಂಗ್ ಕೊಡಲ್ಲ ಅನ್ನಕತ್ತಕ್ಕ? ಹೌದಿಲ್ಲ, ಅವ್ರಾಗೆ ಕೆಲಸ ಬಿಟ್ರೆ ನಾವು ಕಟ್ ಮಾಡ್ಬೋದು, ನಾ ಅವ್ರಾಗೆ ಬಿಟ್ಟಿಲ್ಲಲ್ಲ.
ಅಯ್ಯೋ ಹಣೆ ಬಾರ, ಹಂಗಲ್ಲಂತೆ ಸೇರ್ಸ್ಕೊಡೋದ. ಆಯ್ತು ತಗೋಯಪ್ಪ, ಕೊಟ್ಕೋ ಹೋಗ್ರಿ, ನಿಮ್ಮ ಇದು ನಿಮ್ಮ ಮಾತು, ನಾ ಏನು ಹೇಳೋದು. ಸರಿ ಹಂಗಾರೆ ನಾನು ನಾಳೆ ಹೋಗಿ ಬರ್ಲಾ ಅತ್ತೀರ? ಹೋಗ್ ಬಾ, 4 ದಿನ ಇದ್ದೆ ಬಾ. ಪಾಪ ಒಂಥರ ಮಕ್ಳು ಮನ್ಯಾಗಿದ್ದಲ್ಲ, ಇಲ್ಲೆಲ್ಲ ಇವು ಮೊಮ್ಮಕ್ಕಳಿದ್ದು ಇಷ್ಟೆಲ್ಲ ಇದ್ದೆ, ನನಗೊಂಥರ ನಮ್ಮ ಅಶ್ವಿನಲ್ಲಿ ಹೋಗಿದ್ದು ಮನಿ ಬಣ ಬಣ ಅನ್ಸಕತ್ತೈತಿ. ಇನ್ನೆ ಪಾಪ ಅಲ್ಲಿ ಯಾರದಾರ ಹೇಳ, ಅವು ಇರೋದಿಬ್ರು, ಅದ್ರಾಗ ಅಲ್ಲಿ ಹೋದ್ಲಕ್ಕೆ ಅಂದ್ರೆ ಎಷ್ಟು ಬೇಜಾರಾಗಿರಕ್ಕಿಲ್ಲ. ಆಯ್ತು ತಗೋ, ಹೋಗಿ ಬನ್ನಿ ಆರಾಮಾಗಿ. ಆಯ್ತು ರೀ.